ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಪಾರ್ಲಿಮೆಂಟ್ ಹೌಸ್ನಲ್ಲಿ ಕೇಂದ್ರ ಸಚಿವ ಅಮಿತ್ ಶಾ ಹೇಳಿಕೆ ಪ್ರಜಾಪ್ರಭುತ್ವ ವಿರೋಧಿ ಹೇಳಿಕೆ. ಕಾಂಗ್ರೆಸ್ ಮುಖಂಡ ವಕ್ಕಲೇರಿ ಮುರಳಿ ಖಂಡನೆ.
ಅಧ್ಯಕ್ಷತೆಯಲ್ಲಿ ವಹಿಸಿ ಇವತ್ತೇನು ಬಂದು ಬೆಳಗ್ಗೆಯಿಂದ ಬೆಳಗ್ಗೆ ಆರು ಗಂಟೆಯಿಂದ ಇವಾಗವರೆಗೂ ಸಂಪೂರ್ಣವಾಗಿ ಸಂಜೆ ಆರು ಗಂಟೆವರೆಗೂ ಸಂಪೂರ್ಣವಾಗಿ ಯಶಸ್ವಿ ಆಗಲು ಕಾರಣಕರ್ತರಾದ ಎಲ್ಲ ಸಮುದಾಯದ ಮುಖಂಡರು, ಮುಂಚೂಣಿ ಮುಖಂಡರುಗಳಿಗೂ ಹಾಗೂ ಎಲ್ಲ ದಂಗ ಮುಸಲ್ಮಾನ್ ಬಾಂಧವರಿಗೂ, ಎಲ್ಲ ನಮ್ಮ ಮುಖ್ಯವಾಗಿ ರೈತ ಸಂಘದ ಎಲ್ಲ ಮುಖಂಡರು ಮುಖಂಡರಿಗೂ ಮತ್ತೆ ಕಾರ್ಮಿಕ ವರ್ಗದವರಿಗೂ, ಎಲ್ಲ ಮಹಿಳಾ ಶಕ್ತಿ ವರ್ಗದವರಿಗೂ ಹಾಗೂ ಎಲ್ಲ ದಲಿತ ಪರ ಸಂಘಟನೆಗಳಿಗೂ ಮ ಎಲ್ರಿಗೂ ಇವತ್ತಿನ ದಿವಸ ಧನ್ಯವಾದಗಳು ತಿಳಿಸ್ತಾ, ಹಾಗೆ ಇವತ್ತೇನು ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಏನೋ ನಮ್ಮ ಅಂಬೇಡ್ಕರ್ ಬಗ್ಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದಾರೋ ಅದನ್ನು ವಿರೋಧ ವಿರೋಧಿಸಿ ಇವತ್ತೆಲ್ಲರೂ ಕೈ ಜೋಡಿಸಿದ್ದಾರೆ. ಇವತ್ತು ಬಹುದಿನಗಳ ನಂತರ ಇದೊಂದು ಅದ್ದೂರಿಯಾಗಿ ಬಂದು ಯಶಸ್ವಿಯಾಗಿದೆ ಅಂದ್ರೆ ತುಂಬಾ ಸಂತೋಷ ಆಗ್ತದೆ. ಅದೇ ರೀತಿ ಎಲ್ಲ ಸಹಕಾರ ಮಾಡಿದಂತ ಎಲ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದ ಸಲ್ಲಿಸ.
ಕೋಲಾರ ಕೋಲಾರದಲ್ಲಿ ಅಮಿತ್ ಶಾ ಅವರ ಅಮಿತ್ ಶಾ ಅವರು ಅಮಿತ್ ಶಾ ರವರು
ಒಳ್ಳೆ ಹಾ
ಲೋಕಸಭೆಯಲ್ಲಿ ಒಂದು ಏನ್ ಮಾತನ್ನ ಹೇಳಿದ್ರು,
ಊಟದ್ದಾಗಿದೆ ನೋಡಿ, ಎಲ್ಲ ರಜಕತ್ ಹಾಸ್ಟ್ಲಿಗೆ ಬಂದ್ಬಿಡು ಅಂತೇಳಿ ಎಲ್ರಿಗೂ ಜಾಗ ಒಂದು ಜಾಗದಲ್ಲಿ ಕೊಟ್ರೆ ಸರ್ಸ್ ಸರ್ಸ್ ಈಗ ನಾವು ಶ್ರೀನಿವಾಸಪುರ ಸರ್ಕಲಲ್ಲೇ ಇದ್ದೀರಿ.
ಅಂಬೇಡ್ಕರ್ ಬಗ್ಗೆ ಅವಹೇಳನವಾಗಿ ಏನ್ ಮಾತಾಡಿದ್ದಾರೆ. ಒಂದು ಸಾರಿ ಅಂಬೇಡ್ಕರ್ ಅಂತ ಅವರು ಪ್ರಸ್ತಾಪಿಸೋ ಬದಲು ಅವರು ದೇವ್ರ ಹೆಸರನ್ನ ಹೇಳಿದ್ರೆ ಎಷ್ಟೋ ಜನ್ಮಗಳ ಪುಣ್ಯದ ಫಲ ಪಡ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು.
ಇಲ್ಲಿಂದ ಎಲ್ರಿಗೂ ಹೇಳ್ತಾ ಇರ್ತೀವಿ, ಅಲ್ಲಿಗೆ ನಡ್ರಿ ನಡ್ರಿ ಅಂತ ಹೇಳ್ತಾ ಊಟ ಬಂದಿದೆ.
ಆ ಒಂದಿದು ಈ ಒಂದು ಸಂವಿಧಾನವನ್ನು ಬರೆದಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಅವರ ಒಂದು ಹೆಸರಿಗೆ ಅವಮಾನ ಮಾಡಿ ಎಲ್ಲ ವರ್ಗದವರ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ.
ರಜಕತ್ ಹಾಸ್ಟೆಲ್ ಇದೆಯಾ? ಚಿನ್ನಾಪುರ ತಗ ಬರ್ತಾ ಇತ್ತು ಅಲ್ಲಿ. ಎಲ್ರಿಗೂ ಕರೆದು ಬಿಡು ಹಂಗೆ.
ಇವತ್ತಿನ ದಿವಸ ಎಲ್ಲ ಈ ದಲಿತ ಸಂಘಟನೆಗಳು, ಅಲ್ಪಸಂಖ್ಯಾತರು, ರೈತ ವರ್ಗದವರು, ಕಾರ್ಮಿಕ ವರ್ಗದವರು, ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಕೋಲಾರ ಬಂದನ್ನು ಇವತ್ತು ಸಂಪೂರ್ಣವಾಗಿ ಹಿಂದೆ ಎಂದೂ ನೋಡಿಲ್ಲ. ಕೋಲಾರದಲ್ಲಿ ಯಾವುದಾದ್ರೂ ಬಂದ್ ಮಾಡೋದಾದ್ರೆ ಇಷ್ಟು ವ್ಯವಸ್ಥಿತವಾಗಿ, ಇಷ್ಟು ಸುಸಜ್ಜಿತವಾಗಿ, ಇಷ್ಟು ಸಂಘಟನಾತ್ಮಕವಾಗಿ ಎಲ್ಲ ಸಂಘಟನೆಗಳು, ದಲಿತ ಸಂಘಟನೆಗಳು, ಹಿಂದುಳಿದ ವರ್ಗದ ಸಂಘಟನೆಗಳು, ಆಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮತ್ತೆ ಮಹಿಳಾ ಮುಖಂಡರುಗಳು, ರೈತ ವರ್ಗದವರು ಎಲ್ಲರೂ ಸೇರಿ ಒಂದು ವಾರದಿಂದ ಪೂರ್ವಭಾವಿಯಾಗಿ ಸಭೆಗಳನ್ನ ಕರೆದು ಗೋಡೆ ಬರಹಗಳ ಮುಖಾಂತರ ಎಲ್ರಿಗೂ ಮನವರಿಕೆ ಮಾಡಿಕೊಟ್ಟು ಈ ಬಂದನ್ನು ಯಶಸ್ವಿಗೊಳಿಸ್ಬೇಕು ಅಂತೇಳಿ ಕರೆ ಕೊಟ್ಟಿದ್ರು. ಆ ಕರೆಯಿಂದಾಗಿ ಇವತ್ತು ಬಂದು ಸಂಪೂರ್ಣವಾಗಿ ಯಶಸ್ವಿಯಾಗೈತೆ. ನಿನ್ನೆ ರಾತ್ರಿಯಿಂದ ಹಗಲಿರುಳು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಸಂಘಟನೆ ಮಾಡಿದ್ದಾರೆ. ಆ ಸಂಘಟನೆಯಲ್ಲಿ ಮುನಿರಾಜು ಅವರು, ಪಂಡಿತ್ ಮುನೇಂಕಟಪ್ಪನವರು, ವಿಜಯ್ ಕುಮಾರ್ ಅಣ್ಣವರು, ಅಂಬರೀಷ್ ಅವರು, ಸೂಲೂರು ಆಂಜನಪ್ಪನವರು, ಆಮೇಲೆ ಗೀತಮ್ಮನವರು, ಮತ್ತು ಇನ್ನೂ ಹಲವಾರು ಮುಖಂಡರುಗಳು ಇಲ್ಲಿ ಆಂಜಿ ಆಂಜಿವರು, ವೇಮಗಲ್ ಆಂಜಿವರು ಎಲ್ಲರೂ ಸಂಪೂರ್ಣವಾಗಿ ಹಗಲಿರುಳು ದುಡಿದಿದ್ದಾರೆ. ಮತ್ತು ಎಲ್ಲ ಎಲ್ಲ ಈ ಬಂದ್ಗೆ ಸಹಕರಿಸಿರ್ತಕ್ಕಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಇವತ್ತು ಭಾಗವಹಿಸಿದ್ದಾರೋ ಅವ್ರಿಗೆಲ್ರಿಗೂ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಈ ಥರ ಹೇಳಿಕೆಗಳು ಏನಾದರೂ ಕೊಟ್ಟು.